ಹರಿ ಓಂ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪವಸ್ತ್ರವಸ್ಥೋಂ ಜ್ಯೇಷ್ಠರಾಜನ್ ಬ್ರಹ್ಮಣಾನ್ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೀತಸಾದನಂ ಮಹಾಗಣಪತಯೇ ನಮಃ. ಓಂ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೇ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ. ದೇವಾನಾಂಚ ಋಷೀಣಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಪ್ರಿಯ ವೀಕ್ಷಕರೇ, ಈ ದಿನ ಗುರುಬಲ ಹೇಗಿರುತ್ತೆ, ಗುರುಬಲ ಮದುವೆಗೆ ಹೇಗಿರುತ್ತೆ, ಬೇರೆ ಶುಭ ಕಾರ್ಯಗಳಿಗೆ ಇರುತ್ತೆ ಅಂತ ವಿಶೇಷವಾಗಿ ಅರ್ಥವಾಗುವಂಥ ಇದು ಇದೆ. ಅದರಲ್ಲೇ ಸ್ವಲ್ಪ ಭಾಗ ಮಾತ್ರ ಹೇಳೋದಕ್ಕೆ ಸಾಧ್ಯ. ಇವಾಗ ಹೇಳ್ತೀನಿ ಅದರದ್ದು ಮದುವೆ ವಿಷಯಕ್ಕೆ ಗುರುಬಲ ಇದೆ ಅಂತ. ಕಾಮನ್ನಾಗಿ ನೀವು ಜ್ಯೋತಿಷ್ರ ಹತ್ರ ಅಥವಾ ಇವ್ರ ಹತ್ರ ಹೋದರೆ, ಅರ್ಚಕರ ಹತ್ರ ಹೋದರೆ, ಗುರುಬಲ ಇಲ್ಲ ಸ್ವಾಮಿ, ಸ್ವಲ್ಪ ನೆಕ್ಸ್ಟ್ ಇಯರ್ ಬನ್ನಿ ಆಗುತ್ತೆ, ಅಥವಾ ಗುರುಬಲ ಇವಾಗಿಲ್ಲ, ಅಥವಾ ಗುರು ಪೂಜೆ ಮಾಡಿಕೊಳ್ಳಿ, ಏನೋ ಒಂದು ಹೇಳಿ ಕಳಿಸ್ತಾರೆ. ಆದರೆ ಶುಭ ಕಾರ್ಯಗಳಿಗೆಲ್ಲ ಗುರುಬಲ ಲಗ್ನದಿಂದ 5ನೇ ಮನೆ, 2ನೇ ಮನೆ, 9ನೇ ಮನೆ, 11ನೇ ಮನೆ, 7ನೇ ಮನೆ ಇದರಲ್ಲಿದ್ದರೆ ಗುರುಬಲ ಇರುತ್ತೆ ಅಂತ ಕಾಮನ್ ಇದು. ಅದಲ್ಲದೆ ಮದುವೆ ವಿಷಯಕ್ಕೆ ಬಂದರೆ ಉಪನಯನಕ್ಕೆ ಖಂಡಿತವಾಗಿ ಗುರುಬಲ ಇರಬೇಕು, ತಂದೆಗೂ ಇರಬೇಕು, ಮಗನಿಗೂ ಇರಬೇಕು. ಅದರ ಜೊತೆಗೆ ನೀವು ಗೃಹ ಪ್ರವೇಶ ಮಾಡಬೇಕು, ಮನೆ ಕಟ್ಟಬೇಕು, ಗುರುಬಲ ಇದೆಯಾ? ಈ ಥರ ಶುಭ ಕಾರ್ಯಗಳಿಗೆ ಏನೇ ಮಾಡಲಿ ಗುರುಬಲ ಬೇಕು. ಯಾಕೆಂದರೆ ಮನುಷ್ಯನಿಗೆ ಆ ಗುರುಬಲ ಅನ್ನೋ ಒಂದು ಶಕ್ತಿ ಇದ್ದರೆ ಆ ಗುರು ಅಲ್ಲಿ ನಮ್ಮನ್ನು ಆ ಶುಭ ಕಾರ್ಯಗಳಿಗೆ ಒಪ್ಪಿಸ್ಕೊಂಡು ಹೋಗ್ತಾನೆ, ಶುಭ ಕಾರ್ಯಗಳು ಮಾಡೋದಕ್ಕೂ ಇದಕ್ಕೆ. ಆದರೆ ಮದುವೆ ವಿಷಯದಲ್ಲಿ ಕೆಲವು ಇನ್ನೂ ಹೆಚ್ಚು ಇದಿದೆ. ಇದಲ್ಲದೆ ಇವಾಗ ಈ ಗುರುಬಲ ಹೇಳಿದ್ನಲ್ಲ, 2 4 2 5 7 9 11ನೇ ಮನೆಯಲ್ಲಿದ್ದ ಗುರುಗಳು ಇದ್ದರೂ ಇಲ್ಲತ್ತೆ. ಅದ್ರ ಜೊತೆಗೆ ಗುರುವಿನ ಮಿತ್ರ ಕ್ಷೇತ್ರಗಳು ಅಥವಾ ಉಚ್ಚ ಕ್ಷೇತ್ರ ಕರ್ಕಾಟಕ ರಾಶಿನಲ್ಲಿದ್ದಾಗ, ಸಿಂಹರಾಶಿಯಲ್ಲಿದ್ದಾಗ, ಯಾರೇ ರವಿ ಮನೆಗಳಲ್ಲಿದ್ದಾಗ ಅಥವಾ ಕುಜನ ಮನೆಯಲ್ಲಿದ್ದಾಗ ಗುರುಬಲ ತಾನೇ ಬರುತ್ತೆ. ಅಥವಾ ತನ್ನ ಮನೆ ಆದ ಧನುರ್ ರಾಶಿನಲ್ಲಿದ್ದಾಗಲ, ಮೀನ ರಾಶಿನಲ್ಲಿದ್ದಾಗ ಗುರುಬಲ ನೋಡಬೇಕಾದಿಲ್ಲ, ಅದು ತಾನೇ ತಾನಾಗೇ ಇರುತ್ತೆ. ಗುರು ತನ್ನ ಪ್ರಬಲವಾದ ಶಕ್ತಿಯಿಂದ ಕೂತಿರ್ತಾದ್ರೆ ಯಾರು ಬಂದರೂ ಏನೂ ತಗೊಳ್ಳೋಗಲ್ಲ, ನಾನೇ ಮಾಡಿಕೊಡ್ತೀನಪ್ಪ ಅಂತ ಒಂದು ಒಪ್ಪಿಗೆ ಇದೆ. ಅದಲ್ಲದೆ ಮದುವೆ ವಿಷಯದಲ್ಲಿ ಇನ್ನೂ ಕೆಲವು ಇದು ವಿಷಯದಲ್ಲಿ ಹೇಳಬೇಕಾಗುತ್ತೆ. ಮದುವೆ ವಿಷಯದಲ್ಲಿ ಹೇಳಬೇಕಾದ್ರೆ ಏನು ಅಂದರೆ, ಗುರು ಲಗ್ನದ ಮೇಲೆ ಬರಬೇಕು ಅಂತ. ಅದು ಗುರುಬಲ ಅಲ್ಲ, ಲಗ್ನಕ್ಕೆ ಬರಬೇಕು ಅಂತ. ಲಗ್ನ ಯಾವುದೋ ಇದೆ, ನಿಮ್ಮದು ಮೇಷ ಲಗ್ನ ಇದೆ, ಮೇಷ ಲಗ್ನದಲ್ಲಿದ್ದರೆ ಅಂದರೆ ಗುರು ಮೇಷಕ್ಕೆ ಬಂದಾಗ ಆಗುತ್ತೆ. ಆ ಮೇಷಕ್ಕೆ ಬಂದಾಗ ಯಾಕಾಗುತ್ತೆ ಅಂದರೆ ಸಪ್ತಮ ಸ್ಥಾನವನ್ನು ನೋಡ್ತಾನೆ. ಸಪ್ತಮ ಸ್ಥಾನ ಮದುವೆಗೆ ಯೋಗ್ಯವಾದಂಥ ಸ್ಥಾನ ಅಂತ. ಅಲ್ಲಿ ಎರಡನೇ ಮದುವೆ, ಎರಡನೇ ಗುರುಬಲ ಎರಡನೇ ಮನೆಯಲ್ಲಿ ಬಂದಾಗ, ಎರಡನೇ ಮನೆ ಯಾಕೆಂದರೆ ಗೃಹಸ್ಥನಿಗೆ ಎರಡನೇ ಮನೆ ಕುಟುಂಬ ಸ್ಥಾನದಲ್ಲಿ ಗುರು ಬಂತು ಅಂದರೆ ಹೆಂಡತಿ ಬರ್ತಾಳೆ, ಐಶ್ವರ್ಯ ಬರುತ್ತೆ, ದುಡ್ಡು ಬರುತ್ತೆ, ಇಂಥದ್ದೆಲ್ಲ ಇರುತ್ತೆ. ಅದೇ ಥರ ಐದನೇ ಮನೆಗೆ ಬಂದಾಗ ಅಥವಾ ಗುರು ಸಪ್ತಮ ಸ್ಥಾನದಲ್ಲಿ ಬಂದಾಗ, ಲಗ್ನದಿಂದ ಏಳನೇ ಮನೆಯಲ್ಲಿದ್ದಾಗ ಗುರು ಅದು ಮದುವೆ ವಿಷಯಕ್ಕೆ ಬರ್ತಾನೆ. ಏಳನೇ ಮನೆ ಇಲ್ಲದೆ ಇದ್ದಾಗ ಇನ್ನೂ ಒಂದು ಶುಕ್ರನ ಮೇಲೆ, ಶುಕ್ರ ನಿಮ್ಮ ಜಾತಕದಲ್ಲಿ ಹುಟ್ಟಿದಾಗ ಹೇಗಿರ್ತಾನೋ ಆ ಶುಕ್ರನ ಮೇಲೆ ಗುರು ಭ್ರಮಣ ಮಾಡಿದಾಗ, ಭ್ರಮಣ ಅಂದರೆ ಆ ಶುಕ್ರ ಇರೋ ಜಾಗಕ್ಕೆ ಬಂದಾಗ ಆವಾಗಲೂ ಗುರುಬಲ ಬಂದಿರುತ್ತೆ. ಹಾಗೆಯೇ ಚಂದ್ರ ನಿಮ್ಮದು ರಾಶಿ ಇರುತ್ತಲ್ಲ, ನಿಮ್ಮ ರಾಶಿನಲ್ಲಿ ಯಾವುದೋ ಒಂದು ರಾಶಿ ಅಂತ ಇಟ್ಕೊಳ್ಳಿ, ಕರ್ಕಾಟಕ ರಾಶಿನಲ್ಲೇ ಇದ್ದರೆ ಉಚ್ಚಸ್ಥಾನ, ಆಶ್ಲೇಷ ನಕ್ಷತ್ರ ಅಥವಾ ಪುನರ್ವಸು ನಕ್ಷತ್ರ ನಾಲ್ಕನೇ ಪಾದ ಇಂಥದ್ದು ಯಾವುದಾದ್ರೂ ಇತ್ತು ಅಂದರೆ ಪುನರ್ವಸು ಪುಷ್ಯಮಿ ಈ ನಾಲ್ಕರಲ್ಲ ಇದ್ದಾಗ ಗುರು ಕೂಡ ಅಲ್ಲೇ ಬಂತು ಅಂದರೆ ಆವಾಗ ತಾನೇ ತಾನಾಗಿ ಗುರುಬಲ ಬಂದುಬಿಡುತ್ತೆ. ಅದೇ ಥರ ಮಿಶ್ರಕ್ಷೇತ್ರದಲ್ಲಿದ್ದಾಗಲೂ ಬರುತ್ತೆ. ಆ ಥರ ಅನೇಕ ತೊಂದರೆಗಳು ಇರೋವಂಥ ಕಡೆ ಗುರುಬಲ ಬಂದುಬಿಟ್ರೆ ಮದುವೆ ಆಗೋದು ಸುಖವಾಗುತ್ತೆ. ಅದಲ್ಲದೆ ಜ್ಯೋತಿಷ್ಯದಲ್ಲಿ ಇದು ಗೋಚಾರದಲ್ಲಿ ಬರೋ ವಿಷಯ ಹೇಳುತ್ತೆ. ಇನ್ನು ದಶಾಭುಕ್ತಿಗಳಲ್ಲಿ ಹೇಳಬೇಕಾದ್ರೆ ಗುರುದಶೆ, ಗುರುಭುಕ್ತಿ, ಗುರು ಅಂತರ್ಭುಕ್ತಿಗಳಲ್ಲಿ ಯಾವುದೇ ಜಾತಕ ಆಗಲಿ, ಗುರುದಶೆ, ಗುರುಭುಕ್ತಿ, ಗುರು ಅಂತರ್ಭುಕ್ತಿಗಳಲ್ಲಿ ಅವನ ಗುರುನು ಇಲ್ಲಿ ಅದೇನು ಗೋಚಾರದಲ್ಲಿ ಇದ್ದು ಅಲ್ಲಿ ಆ ದಶಾಭುಕ್ತಿಗಳು ಬಂದಾಗ ಖಂಡಿತ ಅದು ಹೆಣ್ಣುಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ವಿದ್ಯಾವಂತರಿಗಾಗಲಿ ಅವಿದ್ಯಾವಂತರಿಗಾಗಲಿ ಕೆಲಸದಲ್ಲಿರಲಿ ಇಲ್ಲದೆ ಹೋಗಲಿ ಎಂಥವ್ರಿಗೂ ಮದುವೆ ಆಗುವಂಥ ಒಂದು ದೃಢ ನಿಶ್ಚಯ ಇದೆ. ಇವಾಗಿನ ಕಾಲದಲ್ಲಿ ಏನು ಅನೇಕರಿಗೆ ವಿವಾಹಗಳು ಲೇಟ್ ಆಗ್ತಾಯಿದೆ. ಲೇಟ್ ಆಗೋದಕ್ಕೆ ಕಾರಣಗಳೇನು ಅಂದರೆ ಅವರವರೇ ತಗೊಂಡ ನಿರ್ಧಾರಗಳು. ನಮ್ಗೆ ಇವಾಗ ಸದ್ಯದಲ್ಲಿ ಬೇಡ, ನಾವು ಇನ್ನೂ ಕೈ ಮೇಲೆ ನಿಂತ್ಕೋಬೇಕು, ಕಾಲು ಮೇಲೆ ನಿಂತ್ಕೋಬೇಕು, ನಮ್ಮ ದುಡ್ಡು ನಾವು ಸಂಪಾದಿಸ್ಕೋಬೇಕು ಅನ್ನೋ ಒಂದು ಅಭಿಲಾಷೆ ಇದೆ. ಅಭಿಲಾಷೆ ಇದೆ, ಕರೆಕ್ಟು, ಒಪ್ಕೊಳ್ಳೋಣ. ಹಾಗಂತ ಮದುವೆಯನ್ನು ಮುಂದೂಡಬೇಡಿ ಅಂತ ನನ್ನ ಸಲಹೆ. ಯಾಕೆಂದರೆ ಮದುವೆ ಆದಮೇಲೂ ಓದ್ಬೋದು, ಮದುವೆ ಆದಮೇಲೂ ವಿದ್ಯಾಭ್ಯಾಸ ಮಾಡ್ಬೋದು, ಮದುವೆ ಆದಮೇಲೂ ಸಂಪಾದನೆಗೆ ಏನು ತೊಂದರೆ ಇಲ್ಲ. ಆ ಹೆಂಡತಿ ಬಂದಿದ್ದ ಇದು ಅದಕ್ಕಾಗಲಿ ಅಥವಾ ಗಂಡ ಬಂದಿದ್ದ ಸುಯೋಗದಲ್ಲಾಗಲಿ ನೀವು ಹೆಚ್ಚಿಗೆ ಸಂಪಾದಿಸುವಂಥ ಯೋಗ ಇದೆ. ಅದಕ್ಕೋಸ್ಕರ ಸುಖವಾಗಿ ಯೋಗ್ಯವಾಗಿ ಇರಬೇಕು, ಮದುವೆ ಮಾಡ್ಕೋಬೇಕು. ಮದುವೆ ಗುರುಬಲ ನೋಡುವಾಗ ಅನೇಕ ವಿಧದಲ್ಲಿ ಗುರುಬಲ ನೋಡಬೇಕು. ಆ ಗುರುಬಲ ಇದ್ದಾಗ ಖಂಡಿತ ವಿವಾಹ ಆಗೋದು ಶತಸಿದ್ಧ. ಅದಲ್ಲದೆ ಅದರಲ್ಲಿ ಕುಜನ ದೋಷಗಳೇನೋ ಇರುತ್ತೆ. ಆ ದೋಷಗಳ ಬಗ್ಗೆ ಸುಮಾರು ಹೇಳ್ತಾರೆ. ಆದರೆ ಅನೇಕ ದೋಷಗಳಿಗೆಲ್ಲ ಪರಿಹಾರ ಅದು ಜಾತಕದಲ್ಲೇ ಇರುತ್ತೆ. ಅದನ್ನು ನೋಡದೆ ಹೇಳೋದು ತಪ್ಪು. ಆ ಪರಿಹಾರಗಳು ಹೇಳಬೇಕು. ಪರಿಹಾರಗಳು ಅಂದರೆ ಪೂಜೆಗಳು ಗೀಜೆಗಳು ಏನಿರೋಲ್ಲ, ಕೆಲವು ಸಣ್ಣ ಸಣ್ಣ ಪ್ರಮಾಣದಲ್ಲಿ ಪೂಜೆಗಳಿರುತ್ತೆ. ಅದು ತಾವೇ ಮನೆಯಲ್ಲಿ ಮಾಡ್ಕೋಬೋದು. ಓದ್ನಲ್ಕೋ ಭಕ್ತಿಯಿಂದ ಮಾಡ್ಕೊತ ಇದ್ದರೆ ಸುಖ ಸಂತೋಷ ಜೀವನ ಆಗುತ್ತೆ. ಗಂಡ ಹೆಂಡತಿ ಚೆನ್ನಾಗಿರ್ತಾರೆ, ವಧುವರರು ಬೇಗ ಸೆಟ್ಟಾಗ್ತಾರೆ. ಇದೆಲ್ಲ ಹೇಳಿ ಇದರ ಬೇಗ ಬೇಗ ಮಕ್ಕಳಿಗೆ ಮದುವೆ ಮಾಡೋವಂಥ ಪ್ರಯತ್ನಗಳು ಮಾಡಿ ನಿಮಗೂ ಒಳ್ಳೆಯದಾಗಲಿ, ಮಕ್ಕಳಿಗೆ ಒಳ್ಳೆಯದಾಗಲಿ ಅಂಥೇಳಿ ಇವತ್ತಿಗೆ ನಿಲ್ಲಿಸಿದ್ದೇನೆ. ಈ ಥರ ಮಾಡಿ ಎಲ್ಲ ತಿಳಿಸಿರೋದ್ರಿಂದ ನೀವೆಲ್ಲ ಸಹಕರಿಸಿ ಆ ಮದುವೆ ಇದಕ್ಕೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಲಿ, ಮದುವೆಗಾಗಲಿ, ಶಿಕ್ಷಣಕ್ಕಾಗಲಿ ಎಲ್ಲದಕ್ಕೂ ಪೋಷಕರು ಸಮಾಧಾನವಾಗಿ ಅವ್ರಿಗೆ ಅನುಕೂಲ ಮಾಡಿಕೊಡ್ಲಿ ಅಂತ ದೈವ ಪ್ರೇರಣೆಯಾಗಿ ನಾನಿವಾಗ ಹೇಳ್ತೀನಿ. ಅದಕ್ಕೋಸ್ಕರ ಎಲ್ಲರೂ ಅದನ್ನು ಪಾಲಿಸಿ ಅಂಥೇಳಿ ಇವತ್ತಿನ ಈ ಎಪಿಸೋಡನ್ನು ನಿಲ್ಲಿಸಿದ್ದೀನಿ. Thank you very much.